ಸಾಮಾನ್ಯವಾಗಿ ಮನುಷ್ಯರಾದ ನಾವೆಲ್ಲ ಪ್ಯಾಂಟ್ಸ್ ಹಾಗೂ ಈ ರೀತಿ ಪೈಜಾಮಗಳು ಧರಿಸ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಕತ್ತೆಗಳಿಗೆ ಪೈಜಾಮ ಹಾಕಿಸೋ ಸಂಪ್ರದಾಯ ಹೊಂದಿದ ದೇಶದ ಬಗ್ಗೆ ಕೇಳಿದ್ದೀರಾ? ಅಷ್ಟಕ್ಕೂ ಈ ರೀತಿ ಯಾಕೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಮತ್ತು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಸರ್ಕಲ್ ಶೇಪ್ ಅನ್ನು ಒಮ್ಮೆ ನೋಡಿ. ನೋಡೋದಕ್ಕೆ ನಾರ್ಮಲ್ ಕಾಂಕ್ರೀಟ್ ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಅಸಲು ಈ ಪ್ಲೇಸ್ ಇರೋ ಸೂಪರ್ ಪವರ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಹಾಗೂ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ವೆಹಿಕಲ್ಸ್ ನ ಹಾರ್ನ್ ಹೊಡೆಯೋದಕ್ಕೆ ಮುಕ್ತ ಅವಕಾಶ ಮತ್ತು ಸ್ವಾತಂತ್ರ್ಯ ಉಂಟು. ಆದ್ರೆ ನೀವು ಯಾವತ್ತಾದ್ರೂ ವೆಹಿಕಲ್ ಗಳಿಗೆ ಹಾರ್ನ್ ಹೊಡೆಯೋದನ್ನೇ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ? ಅಷ್ಟಕ್ಕೂ ಆ ದೇಶವಾದ್ರೂ ಯಾವುದು? ಮತ್ತು ಬಾರ್ಸಿಲೋನಾ ಅನ್ನೋ ದೇಶದಲ್ಲಿ ಅಲ್ಲಿನ ಜನರು ಲಕ್ಷಗಟ್ಟಲೆ ಹಣವನ್ನು ಕೊಟ್ಟು ಈ ರೀತಿ ಮಂಗಗಳ ತರ ಜಿಗಿಯೋದು, ನಡೆಯೋದು ಮತ್ತು ಗಿಡದಿಂದ ಗಿಡಕ್ಕೆ ಹಾರೋ ಟ್ರೈನಿಂಗ್ ಅನ್ನು ತೆಗೆದುಕೊಳ್ತಾರಾ? ಹಾಗೂ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚು ಮಾತನಾಡ್ತಾರೆ ಅನ್ನೋದ್ರ ಬಗ್ಗೆ ನೀವು ಕೇಳಿರ್ಬೋದು. ಆದ್ರೆ ಒಂದು ದಿನದಲ್ಲಿ ಮಹಿಳೆಯರು ಎಕ್ಸಾಕ್ಟ್ಲಿ ಎಷ್ಟು ವರ್ಡ್ಸ್ ಗಳನ್ನು ಮಾತನಾಡ್ತಾರೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ನಾವು ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಡಿಯಾದಲ್ಲಿ ರಾಜರಂತೆ ಲೀಡ್ ಮಾಡ್ತಿರೋ ಬಾಟಾ footware ಕಂಪನಿ ನಿಜಕ್ಕೂ ಯಾವ ದೇಶಕ್ಕೆ ಸೇರಿದ್ದು ಅಂತ ನಿಮ್ಗೆ ಗೊತ್ತಾ? ಹಾಗೂ ಎರಡನೇ ವಿಶ್ವಯುದ್ಧ ಮುಗಿದ ಐವತ್ತು ವರ್ಷದವರೆಗೂ ಸಹ ಜರ್ಮನಿ ದೇಶದ ರೈತರು ಮತ್ತು ಕಾರ್ಮಿಕರು ಪಟ್ಟ ಕಷ್ಟದ ಬಗ್ಗೆ ನೀವು ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಅಷ್ಟೇ ಅಲ್ಲದೆ ವರ್ಲ್ಡ್ ಲಾರ್ಜೆಸ್ಟ್ ಪಿರಾಮಿಡ್ ಅಂತಾನೆ ಹೆಸರುವಾಸಿಯಾಗಿರೋ ಗಿಜಾ ಪಿರಾಮಿಡ್ ನ ಬೇಸ್ ಎಷ್ಟು ದೊಡ್ಡದಾಗಿದೆ ಅಂತ ನಿಮ್ಗೆ ಗೊತ್ತಾದ್ರೆ ನೀವು ಖಂಡಿತ ದಂಗಾಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ನಂಬರ್ ಒನ್, ಸಾಮಾನ್ಯವಾಗಿ ಮನುಷ್ಯರಾದ ನಾವೆಲ್ಲ ಪ್ಯಾಂಟ್ಸ್ ಹಾಗೂ ಈ ರೀತಿ ಪೈಜಾಮಗಳು ಧರಿಸ್ತೇವೆ. ಆದ್ರೆ ಫ್ರಾನ್ಸ್ ದೇಶದ ಪ್ರತಿಯೊಂದು ಕತ್ತೆಯೂ ಸಹ ಈ ರೀತಿ ಪೈಜಾಮ ಧರಿಸುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ಫ್ರಾನ್ಸ್ ದೇಶದಲ್ಲಿ ರೀ ಐಲ್ಯಾಂಡ್ ಅನ್ನೋ ದ್ವೀಪದಲ್ಲಿ ಅತಿ ಹೆಚ್ಚು ಸೊಳ್ಳೆಗಳ ಕಾಟ ಇರೋದ್ರಿಂದ ಸೊಳ್ಳೆಗಳಿಂದ ಕತ್ತೆಗಳನ್ನು ರಕ್ಷಿಸಲು ಅಲ್ಲಿನ ಕತ್ತೆ ಓನರ್ಸ್ ಕತ್ತೆಗಳಿಗೆ ಈ ರೀತಿ ಪ್ಯಾಂಟ್ಸ್ ಹಾಗೂ ಪೈಜಾಮಗಳ ಹಾಕಿಸ್ತಾರಂತೆ. ಫ್ಯಾಕ್ಟ್ ನಂಬರ್ ಟು, ನಿಮ್ಗಿದು ಗೊತ್ತಾ ಫ್ರೆಂಡ್ಸ್, ಭೂಮಿ ಮೇಲೆ ಒಂದು ಯೂನಿಕ್ ಪ್ಲೇಸ್ ಇದೆ. ಈ ಪ್ಲೇಸ್ ಅನ್ನ ಸೆಂಟರ್ ಆಫ್ ಯೂನಿವರ್ಸ್ ಅನ್ನೋ ಹೆಸರಿನಿಂದ ಕರೆಯಲಾಗುತ್ತೆ. ಈ ಪ್ಲೇಸ್ ನ ವಿಶೇಷತೆ ಏನಂದ್ರೆ, ಈ ಸರ್ಕಲ್ ನ ಒಳಗೆ ನೀವು ಏನೇ ಮಾತನಾಡಿದ್ರು ಅದು ಎಕೋ ಆಗಿ ಕೇಳಿಸುತ್ತಂತೆ. ಈ ಸರ್ಕಲ್ ನಿಂದ ಸ್ವಲ್ಪ ಹೊರಗೆ ಬಂದು ಮಾತನಾಡಿದ್ರೆ ಆ ಎಕೋ ಎಫೆಕ್ಟ್ ಬರೋದಿಲ್ವಂತೆ. ಆದ್ರೆ ಯಾಕೆ ಹೀಗೆ ಅನ್ನೋದು ಮಾತ್ರ ಸೈಂಟಿಸ್ಟ್ ಗಳಿಗೂ ಸಹ ತಿಳಿದು ಬಂದಿಲ್ಲ. ಫ್ಯಾಕ್ಟ್ ನಂಬರ್ ತ್ರೀ, ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಟಾಕೆಟಿವ್ ಆಗಿರ್ತಾರಂತೆ, ಅಂದ್ರೆ ಹೆಚ್ಚು ಮಾತನಾಡುವವರಾಗಿರ್ತಾರಂತೆ. ಅಷ್ಟೇ ಅಲ್ಲದೆ ಒಂದು ಸರ್ವೆ ಪ್ರಕಾರ ಪುರುಷರ ಒಂದು ದಿನದ ಹನ್ನೆರಡು ಸಾವಿರದ ಐನೂರು ವರ್ಡ್ಸ್ಗಳ ಮಾತನಾಡಿದ್ರೆ ಮಹಿಳೆಯರು ಕೇವಲ ಒಂದೇ ದಿನದಲ್ಲಿ ಇಪ್ಪತ್ತೈದು ಸಾವಿರದ ಐನೂರು ವರ್ಡ್ಸ್ಗಳಷ್ಟು ಮಾತನಾಡ್ತಾರಂತೆ. ನಿಮ್ಮ ಪ್ರಕಾರ ಈ ಸರ್ವೆ ತಿಳಿಸಿದ ಈ ಮಾಹಿತಿ ನಿಜಾನ ಅಥವಾ ಸುಳ್ಳ ಅಂತ ತಪ್ಪದೆ ಕಮೆಂಟ್ ಮಾಡಿ. Fact number four, world war two ಅಂದ್ರೆ ಎರಡನೇ ವಿಶ್ವಯುದ್ಧ ಇದುವರೆಗೂ ನಡೆದ ಯುದ್ಧಗಳಲ್ಲಿ ಅತ್ಯಂತ ಭಯಾನಕ ಘನಘೋರ ಯುದ್ಧ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ ಫ್ರೆಂಡ್ಸ್, ಈ ಎರಡನೇ ವಿಶ್ವಯುದ್ಧದಲ್ಲಿ ಪಾಲ್ಗೊಂಡ ಜರ್ಮನಿ ದೇಶದಲ್ಲಿ ಯುದ್ಧ ಮುಗಿದ ಐವತ್ತು ವರ್ಷದವರೆಗೂ ಸಹ ದಿನಾಲು ಐದರಿಂದ ಹತ್ತು ಈ ರೀತಿ ಆಕ್ಟಿವ್ ಬಾಂಬ್ ಮತ್ತು ವಾರ್ ವೆಪನ್ಸ್ಗಳು ಅಲ್ಲಿನ ರೈತರು ಹಾಗೂ ಕಾರ್ಮಿಕರಿಗೆ ಮಣ್ಣನ್ನು ಅಗಿಯುವಾಗ ಸಿಗ್ತಾ ಇದ್ವಂತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number five, ಭಾರತದಲ್ಲಿ ಟ್ರಾಫಿಕಲ್ಲಿ ಆಗಲಿ, ರೋಡ್ಗಳಲ್ಲಿ ಆಗಲಿ ಅಥವಾ ಇನ್ನಾವುದೇ ಸ್ಥಳಗಳಲ್ಲಿ ಆಗಲಿ ಸಿಕ್ಕ ಸಿಕ್ಕ ಕಡೆ ಸಿಕ್ಕ ಸಿಕ್ಕ ಹಾಗೆ ಹಾರ್ನ್ ಹೊಡೆಯೋದ್ರಲ್ಲಿ ತಪ್ಪೇನಿಲ್ಲ. ನೀವು ಯಾವತ್ತಾದ್ರೂ ಹಾರ್ನ್ ಹೊಡೆಯೋದನ್ನೇ ಬ್ಯಾನ್ ಮಾಡಿದ ದೇಶದ ಬಗ್ಗೆ ಕೇಳಿದ್ದೀರಾ?
ಹೌದು, ಅಸಲಿಗೆ ನ್ಯೂಜಿಲ್ಯಾಂಡ್ ದೇಶದಲ್ಲಿ ಈ ರೀತಿ ಸಿಕ್ಕ ಸಿಕ್ಕ ಕಡೆ ಹಾರ್ನ್ ಹೊಡೆಯೋದು ಅಲ್ಲಿನ ಕಾನೂನಿನ ಪ್ರಕಾರ ಇಲ್ಲಿಗಲ್ ಆಗಿದ್ದು, ಅವಶ್ಯಕತೆ ಇದ್ದಾಗ ಮಾತ್ರ ಹಾರ್ನ್ ಹೊಡಿಬೇಕಂತೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಬಾರ್ಸಿಲೋನಾ ಅನ್ನೋ ದೇಶದಲ್ಲಿ ಅಲ್ಲಿನ ಜನರು ಲಕ್ಷಗಟ್ಟಲೆ ಹಣವನ್ನು ಕೊಟ್ಟು ಈ ರೀತಿ ಮಂಗಗಳ ತರ ಜಿಗಿಯೋದು, ನಡೆಯೋದು, ಗಿಡದಿಂದ ಗಿಡಕ್ಕೆ ಹಾರೋ ಟ್ರೈನಿಂಗ್ ಅನ್ನು ತೆಗೆದುಕೊಳ್ತಾರೆ. ಈ ರೀತಿ ಮಂಗಗಳ ತರ ಎಲ್ಲ ಆಕ್ಟಿವಿಟಿಗಳನ್ನ ಮನುಷ್ಯರು ಮಾಡಿದ್ರೆ ಅವರ ಶರೀರ ಫಿಟ್ ಆಗುತ್ತೆ ಅಂತ ಭಾವಿಸಿ ಅಲ್ಲಿನ ಜನರು ಲಕ್ಷಗಟ್ಟಲೆ ಹಣ ಕೊಟ್ಟು ಈ ಟ್ರೈನಿಂಗ್ ಸೇರ್ತಾರಂತೆ. Fact number seven, Bata company ಇಂಡಿಯಾದಲ್ಲಿ ಅತಿ ಹೆಚ್ಚು ಫೇಮಸ್ ಫುಟ್ವೇರ್ ಕಂಪನಿ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗೂ ನಮ್ಮಲ್ಲಿ ತುಂಬಾ ಜನ ಬಾಟಾ ಇಂಡಿಯಾದ ಕಂಪನಿ ಅಂತ ಭಾವಿಸಿದ್ದಾರೆ. ಆದ್ರೆ ಅಸಲಿಗೆ ಬಾಟಾ ಸ್ವಿಟ್ಜರ್ಲೆಂಡ್ ದೇಶದ ಕಂಪನಿಯಾಗಿದ್ದು, ಈ ಕಂಪನಿ ಸ್ವಿಟ್ಜರ್ಲ್ಯಾಂಡ್ಗಿಂತ ಇಂಡಿಯಾದಲ್ಲಿ ಅತಿ ಹೆಚ್ಚು ಫೇಮಸ್ ಆಗಿದೆ. ಫ್ಯಾಕ್ಟ್ ನಂಬರ್ ಏಟ್, ವಿಶ್ವದ ಅತಿ ಉದ್ದವಾದ ಮತ್ತು ದೊಡ್ಡದಾದ ಮಾನವ ನಿರ್ಮಿತ ಪರ್ವತ ಅಂತಾನೆ ಹೆಸರುವಾಸಿಯಾಗಿರೋ ಗಿಜಾ ಪಿರಮಿಡ್ ಎಷ್ಟು ದೊಡ್ಡದಾಗಿದೆ ಅಂದ್ರೆ ಈ ಪಿರಮಿಡ್ ನ ಬೇಸ್ ಹತ್ತು ಫುಟ್ಬಾಲ್ ಫೀಲ್ಡ್ ಗಿಂತ ದೊಡ್ಡದಾಗಿದೆಯಂತೆ. ನಂಬರ್ ನೈನ್, ಇಡೀ ವಿಶ್ವದಲ್ಲಿರೋ ಎಲ್ಲಾ ಜನರು ವಿಭಿನ್ನ ರೀತಿಯ ಫಿಂಗರ್ ಪ್ರಿಂಟ್ಸ್ ಗಳು ಹೊಂದಿರ್ತಾರೆ. ಹಾಗೂ ಒಬ್ಬ ವ್ಯಕ್ತಿಯ ಫಿಂಗರ್ ಪ್ರಿಂಟ್ ಇನ್ನೊಬ್ಬ ವ್ಯಕ್ತಿಯ ಫಿಂಗರ್ ಪ್ರಿಂಟ್ ಗೆ ಮ್ಯಾಚ್ ಆಗೋದಿಲ್ಲ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ವಿಷಯ ನಿಮ್ಗೆ ಗೊತ್ತಾ? ಯಾವ ರೀತಿ ಜನರು ವಿಭಿನ್ನ ರೀತಿಯ ಫಿಂಗರ್ ಪ್ರಿಂಟ್ಸ್ ಗಳು ಹೊಂದಿರ್ತಾರೋ ಅದೇ ರೀತಿ ವಿಭಿನ್ನ ರೀತಿಯ ಟಂಗ್ ಪ್ರಿಂಟ್ ಅನ್ನ ಸಹ ಹೊಂದಿರ್ತಾರಂತೆ. ಅಂದ್ರೆ ಒಬ್ಬ ವ್ಯಕ್ತಿಯ ಟಂಗ್ ಪ್ರಿಂಟ್ ಇಡೀ ವಿಶ್ವದಲ್ಲಿರೋ ಯಾವುದೇ ವ್ಯಕ್ತಿಗೂ ಸಹ ಹೋಲಿಕೆ ಆಗೋದಿಲ್ವಂತೆ.